Audio Jungle. Audio Jungle.
सूरज चांद रहेगा, जब तक सूरज चांद रहेगा, अमित शाह तेरी तानाशाही।
ಕೊಂಡು ಗೃಹ ಸ- ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನಿಸಿರುವ ರೀತಿಯಲ್ಲಿ ಮಾತನಾಡಿರುವ ಖಂಡನೀಯ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಮಾತನಾಡುತ್ತಾ ರಾಷ್ಟ್ರೀಯ ನಾಯಕ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೀಳು ಮಟ್ಟದಿಂದ ಮಾತನಾಡಿದ ಅವಮಾನಿಸಿರುವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾಭಿಮಾನ ಹೋರಾಟ ಸಮಿತಿ ಔರಾದ್ ಘಟಕದ ವತಿಯಿಂದ.
ಬರೀ ನಮ್ಮ ದಲಿತ ಸಮುದಾಯವೇ ಇಲ್ಲ, ಇಡೀ ದೇಶಕ್ಕಾಗಿ ಇಡೀ ದೇಶಕ್ಕಾಗಿ ನಮ್ಮ ಭಾರತ ದೇಶದ ಸಂವಿಧಾನವನ್ನು ಬರೆದು ಇಡೀ ಜನಾಂಗಕ್ಕೆ ಆಗುವಂತ ಎಲ್ಲ.
ಪುಣ್ಯದಂತೆ ಒಂದು ಮಾನವ ಜನ್ಮಕ್ಕ ಎಲ್ಲರಿಗೂ ಸಾರ್ಥಕ ಇದೆ. ಯಾ ದೇವರ್ಲಿಂದ ಸಾರ್ಥಕ ಇಲ್ಲ. ಇವತ್ತು ಬಾಬಾ ಸಾಹೇಬರ ಹರತಿ ಎಲ್ಲ ಒಂದು ಇಷ್ಟ ದೇಶದಾಗ ಬಹಳ ಸಮಾಧಾನ ನಡೀತಾ ಇದ್ದರು. ಇವನು ಒಂದು ಯಾವುದೋ ಒಂದು ಅ- ಅಹಂಕಾರದಿಂದ, ಅದು ಒಂದು ಹಳ್ಳಿ ಭಾಷೆದಾಗ ಹೇಳ್ತಾರ, ಕೊಡ ತುಂಬ್ತಂದ್ರ ಅದು ಚೆಲ್ತದಂಬ ಒಂದು ಉದ್ದೇಶ. ಇದು ಮಹತ್ವಪೂರ್ಣ ಒಂದು ಮಾತಿದೆ. ಇವತ್ತು ದೇಶದಾಗ ಬ- ಅಮಿತ್ ಶಾ ಅವರು ಒಂದು ಮಾನವ ದೃಷ್ಟಿದಾಗ ಒಂದು ತಾಯಿ ಹೊಟ್ಟೆಲಿ ಹುಟ್ಟಿದ ಅಂದ್ರೆ ಇದು ಇವತ್ತೇ ರಾಜೀನಾಮಾ ಕೊಟ್ಟು ಹೊರಗಾಗ್ಬೇಕ ಅಂತ ಈ ದೃಷ್ಟಿದಾಗ ಹೇಳಿ ನಾನು ಒಂದು ಎರಡು ಮಾತು.